ಹಿಂಗ ಹೋಗಿಬೇಕಮ್ಮ. ಇಲ್ಲಿಡಿ ಹಿಂಗೊಡಿ.
ತೋ.
ರೀ ಅವ್ರು ಕೊಡ್ರಿ, ಆಡ್ತಾರ ಮಕ್ಳು.
ಹಾ ಹಾ ಇಬ್ರು ಇಬ್ರು ಕೂಡ ಆಡ್ರಿ, ಜಗಳ ಮಾಡಬೇಡ್ರಿ.
ಹಾ ಕೊಡ್ರಿ, ನೀವು ಇಬ್ರು ಆಟ ಆಡ್ರಿ.
ಆ ಕಡೆ ಹೋಗ್ರಿ.
ಹಾ ಅಲ್ಲಿ ಹೋಗ್ರಿ, ಅಲ್ಲೇ ರೀ.
ಹಾ
ಹ್ಮ್ ಎಲ್ಲಿ ಈಗ? ಹಾ ಇಲ್ಲೇ ನಿಂದಿರ್ತೇನೆ.
ಯಾ ಏನು ಹುಡ್ಕ್ಯಾಡತ್ತೀನಿ? ಆ ನಮೂನಿ ಏನಾರ ಕಳ್ಕೊಂಡೇನ?
ಏನು ಕಳ್ಕೊಂಡಿಲ್ರಿ.
ಹಾ
ನಿಮ್ಗೊಂದ್ ಮಾತು ಹೇಳ್ಬೇಕು ನಾನು.
ಹೇಳಲ್ಲ.
ಕೇಳ್ತೀರ ಅಂದ್ರೆ ಹೇಳ್ತೇನೆ. ಮತ್ತೆ ಅಲ್ಲೇ ಬಾಜು ಮನಿ ಐತಲ್ಲ, ಅಲ್ಲಿ ಒಬ್ಬಾಕಿ ಹೆಣ್ಮಗಳು ಬಂದಾಳ.
ಹಾ
ಆಕಿಗ ಗಂಡ ಇಲ್ಲ ಅಂತ.
ಹಾ
ಮತ್ತ ನೋಡ್ರಿ, ಮತ್ತೆ ನೀವು ಆಕಿ ಜೊತೆ ಮಾತಾಡ್ಗಿತ್ತಾಡ್ರಿ. ಮತ್ತೆ ನಾ ಹೇಳಾತೀನಿ, ನನ್ ಮೇಲೆ ಆಣೆ ಮಾಡ್ರಿ ನೀವು ಮಾತಾಡಲ್ಲ ಅಂತ.
ಏ ಒಮ್ಮೆ ಏನಿದೆ ನನಗೆ ನೋಡಿ ಏನು ಯಾರ್ದಾರ ಕೂಡ ಮಾತಾಡಿದ್ ಒಮ್ಮೆರ?
ರೀ ನಾ ನಿಮ್ಗೆ ಭಾಳ ಪ್ರೀತಿ ಮಾಡ್ತೀನಿ ರೀ. ನೀವು ನನ್ ಬಿಟ್ಟು ಬೇರೆಗೆ ಜೊತೆ ಮಾತಾಡಿದ್ರ ನಂಗೆ ನಂಗೆ ಹೊಟ್ಟೆ ಕಿಚ್ಚು ಬರ್ತೈತಿ.
ಅದಪ್ಪ ನೀ ಅದ ಸಮಾಧಾನ ನಿಂತ್ರ ಹೇಳ, ನಾ ಮಾತಾಡಂಗಿಲ್ಲ ಆತ.
ಹ್ಮ್ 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 ಆ ಸಮಾಧಾನ ಹೇಳ್ತೀನಿ ರೀ.
ಹಾ
ಆಕಿ ಬಾಜುದಕ್ಕೆ ಅದಾಳಲ್ಲ ಹೆಣ್ಮಗಳ, ಆಕಿ ಜೊತೆ ಮಾತಾಡ್ಬೇಡ್ರಿ.
ಹಾ ಹ್ಞೂ ಆಯ್ತು ಆಯ್ತು.
ಹ್ಮ್ ನೋಡ್ರಿ ಮತ್ತೆ ಮಾತಾಡ್ಗಿತ್ತಾಡ್ರಿ. ಹ್ಮ್ ಆ ನೀವು ಹೋಗ್ರಿ ಅಮ್ಮ, ಆಟ ಆಡೋಗ್ರಿ. ನೀವು ಕೇಳ ಬರ್ತೀವಲ್ಲ ಸುದ್ದಿ.
ನೋಡು ಹೆಂಗೆ ಕೇಳತ್ತಾರ ನೋಡು,
ಹ್ಮ್ ಅವಕ್ಕೂ ತಿಳಿತೈತ್ರಿ, ಮಕ್ಕಳ ದೊಡ್ಡವಾಗ ಈಗ ಅವ.
ತಿಳಿತೈತಂದಿ?
ಹಾ ನೋಡ್ರಿ ಮತ್ತ ಎರಡ್ ಹೆಣ್ಮಕ್ಳು ಅದಾವ, ಹುಷಾರ ಮತ್ತ. ಹಾ ಹಾ
ಹುಷಾರದಂತ ತಗೋನ. ನೀ ಯಾಕೆ ಇಷ್ಟ ಗಡ್ಬಡಿ ಆಗತಿ?
ಹ್ಮ್ ಗಡ್ಬಡ ಇಲ್ಲ, ಆದ್ರೂ ಮತ್ ನಾ ಹೇಳ್ಬೇಕಲ್ಲ ಒಂದ್ ಮಾತ.
ಹ್ಞೂ ಆಯ್ತು,
ಗಂಡನ ಮೇಲೆ ಜಾಸ್ತಿ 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 ಪ್ರೀತಿ ಇರ್ತೈತಲ್ಲ.
ಅವ್ರು ಆಡಾತಾರ ನಡಿ, ಒಂದ್ ಸ್ವಲ್ಪ ಚಾ ಅದು ಮಾಡಿ ನಡಿ
ಹ್ಮ್ ಬರ್ರಿ, ಅವ್ರು ಕರ್ಕೊಂಬರ್ರಿ ಮತ್ತ.
ನಡಿ. ಚಾ ಬಿಸ್ಕಿಟ್ ತಿಂದ ಆಮೇಲೆ ಬರೋಣ ನಡ್ರಿ. ಹಾ ನಡ್ರಿ ನಡ್ರಿ ನಡ್ರಿ, ಪಟ್ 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 ಪಟ್.
ಅಮ್ಮಿ ಬಾ ಬೇ, ಏನ್ ನೋಡ್ ಬಾ.
ಯವ್ವ, ಸಾಲಿಗೆ ಹೋಗಿ ತಲೆ ತುಂಬ ಏನ್ ಮಾಡ್ಕೊಂಡ್ ಬರ್ತೀನಿ ನೋಡಿ ನೀನಾರ.
ಹ್ಮ್
ಒಂದ್ ಸ್ವಲ್ಪ ಗೊತ್ತಾಗಂಗಿಲ್ಲ ಏನ್ ಮಾಡ್ಕೋಬೇಕು ಮಾಡ್ಕೋಬಾರ್ದು ಅಂತೇಳಿ. ವಾಗತ್ಲೆ ಹೋಗಿ ವಾಗತ್ಲೆ ಬರ್ಬೇಕು. ಶಾಣತನ ಅನ್ನೋದಿಲ್ಲ ನೋಡಿ ನಿಂಗೆ ಒಟ್ಟ. ಭಾಳ ಏನಾಗ್ಯಾವ ನೋಡು, ತಲೆ ತುಂಬ ಏನ್ ಮಾಡ್ಕೊಂಡಿ ಅವ್ವಾ ನನ್ನ ಮಗಳ. ತಲೆಯಾರ ಕಡಿತೈತಿಲ್ಲಲ್ಲಿ ನಿಂಗ?
ಕಡಿತೈತಿ.
ನೋಡಿ ನಿಮ್ಮ ಮನೆ ಏನ್ ಮಾಡ್ಕೊಂಡಿವ.
ಅಕ್ಕಾರ
ಹಾಂ
ನೀವನ್ರಿ ಈಗ ಬಾಡಿಗೆ ಬಂದಾರ?
ಹಾಂ, ನಾವ್ರೇನು
ಮತ್ತೆ ಅನ್ನಾರು ಬರ್ಲಿಲ್ರಿ?
ಅವ್ರು ಒಂದ್ ಸ್ವಲ್ಪ ಹಂಗೆ ಜಗಳ ಮಾಡ್ಕ್ಯಾಸ ಕುಡಿತಿದ್ರಿ, ಜಗಳ ಮಾಡಿ ದೂರ ಅದಾರ್ರಿ ಅವ್ರು.
ಹಾಂ ಇರ್ಲಿ ಇರ್ಲಿ, ಸಂಭಾಸ್ಕೊರಿ.
ಹ್ಞೂ
ಮತ್ತೆ ಆರಾಮಲ್ರಿ?
ಆರಾಮದಿರಿ ನಾ, ನೀವು ಆರಾಮದಿರಿ?
ಮಗಳೇನ್ರಿ?
ಈಕೆ ಒಬ್ಬಾಕೆ ನಮ್ಮ ಮಗಳ್ರಿ, ಸಾಲಿಗೆ ಹೋಗ್ಕಾಳ್ರಿ.
ಸಾಲಿ ಹೋಗ್ಕಳ್ರಿ?
ಈಗ ಒಂಬತ್ತನೇ ಮುಗಿತ ಹತ್ತನೇ ಸಾಲಿ ಹೋಕ್ಕ.
ಹೌದ್ರಿ.
ಹಾಂ,
ಹ್ಞೂ
ಚಂದಾಗ ಸಾಲಿ ಕಲಿವ.
ಹಾ ಅಂಕಲ್.
ಅಪ್ಪ ಇಲ್ಲ ಅಂತ ಏನು ಚಿಂತೆ ಮತ್ತು ಮಾಡಕ್ ಹೋಗ್ಬೇಡ್ರಿ. ನಾವು ಇಲ್ಲಿ ಆಜು ಬಾಜು ಇರ್ತೀವಿ, ಸ್ವಲ್ಪ ಅಣ್ಣ ತಂಗಿ ಹಂಗೆ ನೋಡ್ಕೊರಿ ಸ್ವಲ್ಪ ನಮಗೂ.
ಹಾ ರೀ, ನಂಗೆ ಸ್ಟಾರ್ಟಿಂಗ್ ಈ ಓಣಿ ಬರ್ಬೇಕಾರ ಅಂಜಿಕ್ ಬರಾತಿತ್ತ, ಹೆಣ್ಮಕ್ಳು ಹೆಂಗಿರ್ತಾರೋ ಗಂಡ್ ಮಕ್ಳು ಹೆಂಗಿರ್ತಾರ ಅಂತ ಹೇಳಿ.
ಹಾಂ,
ನೀವ ತಂಗಿ ಅಂತ ಕರೆ ಅಂತಲೇ ಹೊಟ್ಟೆ ತುಂಬದಂಗ ಆತ್ ನೋಡ್ರಿ ಅಣ್ಣ ನಂದು.
ಆಜು ಬಾಜು ಇರ್ತೇವ್ರಿ, ಮತ್ತು ಅಣ್ಣ ತಂಗಿ ಅಂತೇಳಿ ನಡ್ಕೊಂತ ಹೋಗುದ್ರಿ ಎಲ್ಲಾರು.
ಆಯ್ತ್ರಿ ಅಣ್ಣ, ನೀವ್ ಇಷ್ಟ ಅಂದಿರಲ್ಲ ಅದಕ್ಕಿಂತ ಏನ್ ಹೆಚ್ಚಿಗಿಂದ ಐತಿ ಬಿಡ್ರಿ. ನಾವು ಹುಟ್ಟೊತ್ಲೆ ಅಣ್ಣ ತಮ್ಮಗಳು ಕಂಡಿಲ್ಲ.
ಆರಾಮ್ ರೀ, ಕೆಲ್ಸಕ್ಕದು ಹೋಗ್ತೀರಿ, ಸ್ವಲ್ಪ ಹುಷಾರ್ ನೋಡ್ರಿ.
ಹ್ಞೂ ರೀ, ಹೊಕ್ಕೇನ್ರಿ. ಅಲ್ಲೇ ಮೊನ್ನೆ ಒಬ್ದ ಆ ಕಡೆ ಸೈಡ್ ಜೋಡಿ ಸಾವ್ಕಾರದಾರಲ್ರಿ, ಅವ್ರ ಮನ್ಯಾಗ ಬಾಂಡೆ ತಿಕ್ಕಾಕ್ ಬಾ ಅಂದಾರ್ರಿ.
ಹಾಂ ರೀ,
ಮತ್ ಇನ್ನೊಂದ್ ಎರಡು ಮನಿನೂ ಹೇಳಿದನ್ರಿ. ಅವ್ರ ನಮ್ಮದ್ ಬಾವ ಹಂಗ ಮತ್ ಬ್ಯಾರೆ ಕಡೆ ಇದ್ರ ಹಚ್ಚಿ ಕೊಡ್ತೇನೆ ಅಂತ ಅಂದಾರ್ರಿ. ಈ ಸದ್ಯಕ್ಕೆ ಅಲ್ಲಿ ಹೋಗುದು ಬರುದು ಮಾಡಾಕತ್ತೇನ್ರಿ.
ಪರಿಸ್ಥಿತಿ ಹಂಗೈತಿ, ಸ್ವಲ್ಪ ಸಂಭಾಳ್ಸ್ಕೊಂಡು ಹೋಗ್ರಿ ಅದ್ರಾಗ.
ಏನ್ ಮಾಡುದ್ರಿ ಅಣ್ಣ, ನಮ್ಮ ಮನೆ ವಾರ ಸುಮಾರು ಐತ್ರಿ. ಅವ ಚಂದಂಗ್ ಚೆನ್ನತನ್ಲೆ ಬಾಳೆ ಮಾಡಿದ್ರ ಮಂದಿ ಕಡ್ಸಿಂದ ಅಲ್ಲದ ಸಲ್ಲದ ನನಗೆ ಯಾಕೆ ಹಚ್ಚಾಕತ್ತಿದ್ದ. ಹಣೆ ಬರ ಸುಮಾರು ಐತ್ರಿ ನಮ್ದು.
ಅಕ್ಕಾರ ಇಲ್ರಿ, ಒಬ್ಬೊಬ್ರು ಇರ್ತಾರ ಒಂದ್ ಸ್ವಲ್ಪ ತಲೆ ಕೆಟ್ಟವ್ರ, ಏನ್ ಮಾಡಕ್ ಆಗಂಗಿಲ್ರಿ. ನೋಡುವ, ನಿಮ್ಮ ಬರೋಬ್ಬರಿ ಸಾಥ್ ಕೊಡ್ಕೊಂತ ಆರಾಮ್ ಸಾಲಿ ಕಲ್ಕೊಂತ ಹೋಗ. ಏನ ನಿಮ್ಮ ಅವ್ವ ಹೆಂಗ್ ಹೇಳ್ತಾ ಹಂಗ ತಿಳ್ ಕೇಳ್ಕೊಂತ ಹೋಗ.
ಹಾ ರೀ ಅಂಕಲ್. ಹಾ ರೀ ಅಂಕಲ್.
ಹ್ಮ್.
ಬಾ, ಏನ್ ನೋಡ್ತೇನೆ ಬಾ.
ಇವು ನಾವು ಈಗ ಯಾಕೆ ನೋಡಿಲ್ಲಪ್ಪ?
ಕೆಲ್ಸ ಏನ್ ಇಲ್ಲ ಐತೇನ್ರಿ ಈ ಕಡೆ?
ಇಲ್ಲ, ಬಾಜು ಮನೆಯವ್ರಿಗೆ ಸ್ವಲ್ಪ ಮಾತಾಡಕ್ ಹೋಗಿದ್ದೆ.
ಹ್ಮ್ ಚಲೋ ಆಗ್ ಆಗ್ತೈತಿ ಈಗ ನಿನಗ. ಮೊದ್ಲ ನನ್ ನೋಡಿದ್ರ ನೀ ಸೇರಂಗಿಲ್ಲ. ನಾನಾಗೆ ಮ್ಯಾಲ್ ಬಿದ್ದು ಬಿದ್ದು ನಿನಗ ಗಂಡ ಗಂಡ ಅಂತೀನಿ. ನೀ ಬಾಜು ಮನೆಗೆ ಮೊದ್ಲ ಗಂಡ ಇಲ್ಲ ಆಕಿಗೆ, ಅದಕ್ಕ ಹೋಗಿ ನುಲ್ಕೊಂಡ್ ಮಾತಾಡತಿ ಕಾಣಸ್ತೈತಿ. ಮೊದ್ಲ ಗಂಡ ಇಲ್ಲಾರ್ದ ಆಕಿ ಈಕಿಗೆ.
ಹಂಗೇನಿಲ್ಲ, ಬರೀ ಸಂಶಯ, ಹಂಗೇನಿಲ್ಲ.
ಏನ್ ಹಂಗೇನಿಲ್ಲ, ಏನ್ ಹಂಗೇನಿಲ್ಲ? ಅಲ್ಲಿ ಹೋಗಿ ನಿಂತ ಮಾತಾಡುವಂತದ್ ಏನ್ ನಿನಗ?
ಸಮಾಧಾನ ಸಮಾಧಾನ. ಇಲ್ಲ, ಮಾತಾಡಂಗಿಲ್ಲ, ಇನ್ಮ್ಯಾಗ ಮಾತಾಡಂಗಿಲ್ಲ ಆತ.
ಗಂಡ ಇಲ್ಲ ಆಕಿ ಜೊತೆ ಮಾತಾಡೋದು?
ಹಂಗ ಹೇಳ್ಬೇಡ, ಎಷ್ಟ್ ಸಲ ಹೇಳ್ತಿ ಅದ ಮಾತು, ಗಂಡಿಲ್ಲ ಗಂಡಿಲ್ಲ ಅಂತೇಳಿ.
ಹಾ, ಕೆಲ್ಸ ಅಲ್ಲೇ ನಡ್ಯಾತೈತ್ ಕಾಣಸ್ತೈತಿ. ಈ ಕಡೆ ನಡ್ಯಾತಿಲ್ಲ, ಆ ಕಡೆ ನಡ್ಯಾತೈತಿ ನಿಂದ ಕೆಲ್ಸ.
ಈಗ ಆತ, ಇನ್ ಮ್ಯಾಗಿಂದ್ರ ಮಾತಾಡಂಗಿಲ್ಲ ಆತ.
ಹಾ ಹೌದು.
ನಾ ಹೋಗಿ ಬರ್ತೇನೆ.
ಮತ್ತ ಆ ಕಡೆಯಿಂದ ಹೋಗಿ ಈ ಕಡೆ ಒಂದು ಹೋಗಿ ಮತ್ತ ಆ ಕಡೆಯಿಂದ ಹೋಗ್ಬೇಕು ನೋಡ.
ಅಯ್ಯ ಮಮ್ಮಿ, ಎಷ್ಟ್ ಚಂದ ಅದಾವ ಪಾಪು.
ಬಾ ಬಾರ ಯವ್ವ, ನೀನು ಹೊತ್ತು ಹೋಗಾಕಿಲ್ ಬಿಡತ್ತಾಗ.
ಹಾ.
ಅವ್ನ್ಯಾಗ ಮಕ್ಳು ಇರ್ಬೇಕಂತ. ಏನ್ ಯವ್ವ ನಿನ್ ಹೆಸರು? ಎಷ್ಟ್ ಚಂದ ಅದಾವ ನೋಡು. ಏನ್ ಮಾಡಾಕತ್ತಾರ ಅಪ್ಪ? ನಿಮ್ಮ ಅಪ್ಪ ನಿಮ್ಮ ಏನ್ ಮಾಡಾಕತ್ತಾರ? ಪರಿಚಯ ಇಲ್ಲಲ್ಲ, ಅದಕ್ಕೆ ಮಾತಾಡೋಲ್ಲ ಅವ್ರು. ನಿನಗೂ ಟೈಮ್ ಪಾಸ್ ಆಗುಲ್ ಟೈಮ್ ಪಾಸ್ ಆಗುಲ್ ಅನ್ನತಿದ್ದೆ, ಇಟ್ಕೊಳಕ್ ಆತಿಲ್ಲ.
ಹಾ ಮಮ್ಮಿ.
ಇಲ್ಲ ನೋಡು, ಗಲ್ಲ ಹೆಂಗ ಸಂಬಿ ನೋಡಿದನು.
ಸೋನು, ಸೋನು ಮುನು,
ಎಷ್ಟ್ ಚಂದ ಅದಾವಲ್ಲ,
ಹೌದ.
ಸೋನು ಮುನು,
ಹತ್ಕೊಂಡ್ ಆಗ್ತೈತಿ ನೋಡು, ಚಂದ ಅದಾವ ಬಂಗಾರಗಳು.
ಹಾ.
ಏ ಸೋನು ಮುನು, ಇಲ್ಲಿ ಬಂದಿರೋದು ನೀವ? ಏ ಬಾಯ್ ಕಡೆ ಬಾ, ನಡಿ ಮನೆಗೆ. ನಿಮ್ದು ಕೆಲ್ಸ ಎಷ್ಟೈತೆ ಅಷ್ಟ್ ನೋಡ್ಕೋರಿ. ಮಕ್ಕಳು ತಗೊಂಡ್ಯಾ ಆಟ ಆಡ್ತಿದ್ಯಾ, ಮುದ್ದಾಡ್ದ ಮಾಡ ಮಾಡಂಗಿಲ್ಲ ಮತ್ತೆ ಹೇಳತೀನಿ.
ಅಲ್ವಾ, ಆ ಮಕ್ಕಳ ಬಂದಿದ್ದು ಸಣ್ಣ ಮಕ್ಕಳ
ಏನ್ ಮಕ್ಕಳ ಈ ಮುದ್ದಾಡೋದು ಗಿದ್ದಾಡೋದು ಯಾವ್ಯಾವ ರೋಗ ಬಂದ್ರ ಬರತ್ತಾವೇನ ಕಾಣಿಸ್ತೈತಿ. ಮಕ್ಕಳಿಗೆಲ್ಲ ಮುದ್ದಾಡೋದು ಗಿದ್ದಾಡೋದು ಇಟ್ಕೊಳಕ್ ಹೋಗ್ಬೇಡ್ರಿ ನೀವ. ನಮ್ಮ ಮಕ್ಕಳು ಏನು ಬರ್ತಾವೇನ್ ನಿಮ್ ಮನೆಗೆ ಎತ್ಕೋರಿ ಅಂತೇಳಿ.
ಅಲ್ವಾ? ನಾವ್ ನಾವ್ ಏನ್ ಮಾಡಿದೀವ, ಮಕ್ಕಳ ಆಟ ಆಡ್ಕೊಂತ ಬಂದ್ವು.
ಏ ಶಿ, ಗಂಡಿಲ್ಲಾರ್ದಕ್ಕೆ.
ಆಂಟಿ.
ಏ ಯಾಕಂಟಿ ಅನ್ನತಿ? ಸಂಬಂಧ ಬಳಸಾಕೋತೇನ ಇಲ್ಲಿ?
ಆಂಟಿ ಸೀದಾ ಮಾತಾಡ್ರಿ.
ಏನ್ ಸೀದಾ ಮಾತಾಡೋದ? ನಿಮ್ಮ ಓನ್ ಚಳಿನ ಕಲ್ತ್ ಗಿಲ್ತಿ. ನಿಮ್ಮಪ್ಪ ಬಿಟ್ಟು ಹೋಗ್ಯಾನಲ್ಲ, ಮತ್ ನಾಳೆ ನೀನ್ ಕಟ್ಕೊಂಡ್ ಗಂಡನ ಬಿಟ್ಟು ಹೋಗಿಗ್ಯಾನ ಏನ?
ಚಂದಂಗ್ ಮಾತಾಡ್ರಿ ವೈನಿ.
ಚಂದಾಗ ಮಾತಾಡಕತ್ತೀನಿ.
ಅಲ್ಲ, ನಾವ್ ಏನ್ ಮಾಡಿದ್ವಿ? ನಿಮ್ ಮಕ್ಳು ಬಂದಾವ ಅಂತೇಳಿ ಪ್ರೀತಿಲೆ ಎತ್ಕೊಂಡಿದ್ ತಪ್ಪೇನ್ರಿ ನಮ್ದ?
ಏನ ಪ್ರೀತ್ಲಿ ಎತ್ಕೊಂಡಿದ್ದ?
ಹಾ, ನಾವ್ ಏನ್ ಮಾಡ್ಬಾರ್ದು ಮಾಡೀವ್ರಿ? ನಿಮ್ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ.
ಏನ್ ಮಾಡ್ಬಾರ್ದು ಮಾಡಿಲ್ಲ. ಏನ್ ಬಾಯಿಗ್ ಬಂದಂಗ ಮಾತಾಡೋದ ನಿಮ್ಮನ್ನ? ಏ ನಡ್ರಿ ರೇ ಒಳಗ ಬಂದ್ಬಿಡ್ತಾವ ಇಲ್ಲಿ ಒಳಗ. ಇನ್ನೊಂದ್ಸಲ ಬಂದ್ರ ಅಂದ್ರೆ ಒಳಗ ಹಾಕಿ ಹೊಡಿತೇನೆ ನೋಡ್ ನಿಮಗ.
ಮಮ್ಮಿ, ಎಲ್ಲಾರು ಹಿಂಗ್ಯಾಕಂತಾರ ನಮಗ? ನಾವ್ ಏನ್ ತಪ್ಪು ಮಾಡೇವಿ?
ಅವ್ರದ ಅನ್ನೋ ಟೈಮ್ ಐತ್ವಾ, ನಮ್ದ ಕೆಟ್ಟ ಟೈಮ್ ಐತಿ. ಯಾರೇನು ಮಾಡಕ್ ಆಗಂಗಿಲ್ಲ. ಅವ್ರ ಅಂತಾರಂತೇಳಿ ತಲಿ ಕೆಡ್ಸ್ಕೊತ ಕುಂದ್ರಬೇಡ. ಸಾಲಿ ಟೈಮ್ ಆಗೈತ್, ಬಾ ಒಳಗ್.
ಆ ಬಾಜುದಕ್ಕೆ ಮನೆಗೆ ಹೋಗ್ತೀರಿ ಓಡಿ. ಇಷ್ಟು ಚಿಯ್ಯ ಪಿಯ್ಯ ಅದಿರ್ ನೀವ. ಯಾರು ಹೋಗಂದಿದ್ರ ನಿಮಗ? ಅಕ್ಕಿ ಮೊದ್ಲ ಹೊಲಸ್ ಹೆಂಗ್ ಸದಾಳ. ಅವ್ರ ಚಾಳಿ ಗಿಳಿ ಕಲ್ತ್ ಕಲ್ತೀರಿ ನೀವ. ಅವ್ರ ಮನಿಗೆಲ್ಲ ಹೋಗಕ್ ಹೋಗ್ಬಿಡ್ರಿ ನೀವ. ನನಗ್ ಕೇಳಿ ಹೋಗ್ರಿ ಹೊರಗ್ ನೀವ. ಅವ್ ಬಂದ್ಬಿಟ್ಟಾವ ದರಿದ್ರಾಗತ್ತೆ ಮನಿಗೆ. ನಮ್ದ ಓಣಿ ಬೇಕಾಗಿತ್ತನ ಯಾರಿಗ್ ಗೊತ್ತಾವ್ ಬರಾಕ್. ಸೊನ್ನು ಮುನ್ನು ನಮ್ ಬಂಗಾರ ಅಲ್ಲ ನೀವ ಇಬ್ರು ಸೇರಿ ಆ ಬಾಜು ಮನಿಗೆ ಐತಲ್ಲ ಹೋಗಾಕ್ ಹೋಗ್ಬಿಡ್ರಿ. ಹ್ಮ್ ನಿಮ್ಗೇನ್ ಬೇಕೋ ಗೋಬಿ, ನಿಂಗ್ ಗೋಬಿ ನಿಂಗ್ ನೂಡಲ್ಸ್ ಅಲ್ಲ, ನಾ ಹೋಗು ನಂದಿಗ್ ಸಾಯಂಕಾಲ. ಹಾ
ಗೌರಿ
ನಿಮ್ ಪಪ್ಪಾಗ ಹೇಳ ನಾನು ಮಾತಾಡೋಲ್ಲ ಅಂತ ಹೇಳಿ, ನಾ ಮಾತಾಡಂಗಿಲ್ಲ ಅಂತ ಹೇಳಿ.
ಎಲ್ಲೇ ಹೊಂಟ್ರಿಲ್ಲ ಮೂರು ಮಂದಿ ರೆಡಿಯಾಗಿ
ಹಾ ಬಾಜು ಮನಿಗ್ ಹೊಂಟೇವ್, ಬಾಜು ಮನಿಗ್.
ಬಾಜು ಮನಿಗೆ?
ಹಾ
ಮತ್ತೆ ಇಷ್ಟಾಗ ರೆಡಿ ಆಗತ್ತೀರಿ? ಇಲ್ಲಿ ನೋಡಿ, ನಿನ್ ಸಲುವಾಗಿ ಇವತ್ತ ಹೂವ ತಂದೆ.
ಅಲ್ಲಿ ಆಕಿ ಜೊತೆ ಮಾತಾಡ್ಕೊಂಡ್ ನಿಲ್ತಿರಲ್ಲ ಬಾಜು ಮನಿಗೆ ಹೋಗಿ ಆಕಿ ಗಂಡ ಇಲ್ಲಾರ್ದಕ್ಕಿಗೆ ಆಕಿಗ್ ಹೋಗಿ ಹಾಕ್ರಿ. ಇವು ಎರಡು ಹೋಗಿ ಅಲ್ಲಿ ಆಕಿ ಕಡೆನ ಕುಂದಿರ್ತಾವ. ಅಪ್ಪ ಮಕ್ಕಳಿಗೆ ಒಟ್ಟ ಬುದ್ಧಿನೇ ಇಲ್ಲ.
ಇರ್ಲಿ ಬಿಡು.
ಅವು ಎದಕ್ ಹೊಯ್ಕೋತಾಳೆ ಏನಂತ ಹೇಳಿ. ಇದೊಂದ್ ಕೆಡ.
ಅಲ್ಲ, ಸಣ್ಣ ಮಕ್ಕಳದಾವ, ಅವಕ್ಕೇನ್ ಗೊತ್ತಾಗ್ಬೇಕ?
ಏನ್ ಸಣ್ಣ ಮಕ್ಳ, ನೀ ದೊಡ್ಡ ಕೋಣವಾಗಿ ಹೋಗಿ ಆಕಿ ಜೊತೆ ಮಾತಾಡ್ಕೊಂಡ್ ನಿಂತಿದ್ದಿಲ್ಲ.
ಏ ಇಲ್ಲ, ಒಂದೇ ದಿನ ಮಾತಾಡ್ತಿ ಅದೀಗ ಎಷ್ಟ್ ಇದ್ ಮಾಡ್ತಿ?
ಹಾ ನೀ ಒಂದ್ ದಿನ ಮಾತಾಡೋದಿರ್ಲಿ, ಮಕ್ಳು ಹೋಗಿ ಆಕಿ ಕಡೆನ ಕುಂದ್ರಾತಾವ.
ಇಲ್ಲಿ ತಗೋ, ನಾ ಮಕ್ಕಳಿಗೆ ಹೇಳ್ತೇನೆ.
ಅಂತದ್ ಏನ್ ಮೋಡಿ ಮಾಡ್ಯಾಳ ಪಿಸ್ರಿ ಆಕಿ ನಿಮಗ.
ಈಗ ಹೋಗ್ಲಿ ಬಿಡು. ನೋಡಿ, ನಿನ್ ಸಲ ಪ್ರೀತಿಲಿಂತ್ರ ಹೂವ ತಂದೆ ನಾನು. ಹೂವ ಹೂವ ಅನ್ನತ್ತಿದ್ದಲ್ಲ, ಎರಡ್ ಮೂರ್ ದಿನ ಆಗಿತ್ತು. ತಗೋ ತಗೋ, ಇರ್ಲಿ, ಅಷ್ಟ್ ಸಿಟ್ಟು ಮಾಡ್ಕೋಬಾರ್ದ.
ಏನ್ ಸಿಟ್ಟು ಹೇಳಿದ ಒಂದ್ ಮಾತ್ ಕೇಳಂಗಿಲ್ಲ ಬಿಡಂಗಿಲ್ಲ. ಅವಳು ಹೆಂಗ್ಸ್ ಬಂದ ಬಂದಾಳ, ನನ್ ಮ್ಯಾಲಿನ ಪ್ರೀತಿನ ಕಮ್ಮಿ ಆಗೇತಿ. ಈಗ ನೋಡ್, ಇಷ್ಟ ದಿವಸದ ಮೇಲೆ ಒಂದ್ ವಾರದ ಮೇಲೆ ಒಂದ್ ಈಗ ಅದು ಅರ್ಧ ಮಳ ಹೂವ. ಅಯ್ಯೋ ಒಂದ್ ವಾರದಾಗ ಇನ್ನ ಅರ್ಧ ಮಾರಿ ಯಾರಿಗೆ ಕೊಟ್ಟು ಬಂದ್ರಿ?
ಏ ಅರ್ಧ ಇಲ್ಲ, ಅದ ಡಬಲ್ ಐತದ. ನೀನ್ ಸಂಶಯದಾಗ ಏನೇನ್ ಮಾತಾಡತ್ತಿ?
ಏನೇನ ಎಲ್ಲಿಗ್ ಬಂತೆ ನನ್ ಬಾಳೆವಿನ.
ಹಗರ್ ಹಗರ್
ಈಗ ನಾವು ಹೊರಗ್ ಹೋಗ್ಬೇಕನ್ನತ್ತೀವ್ಯಾ, ನಮ್ ಕರ್ಕೊಂಡ್ ಹೋಗ್ರಿ.
ಹೋಗುನಲ್ಲ, ಅಷ್ಟಾಗಿ ಸಿಟ್ನಾಗ ಹೇಳತ್ತೀನಿ, ಅದು ಸ್ವಲ್ಪ ಪ್ರೀತಿಲಿಂದ್ರ ಹೇಳಲ್ಲ. ಬರ್ರಿ ಬಾವ, ಇದು ಬಾ. ನಿಮ್ಮ ಅವ್ವ ಸ್ವಲ್ಪ ಸಿಟ್ನಾಗ ಅದಾಳ ಏನ? ಅಲ್ಲಿ ಬಾಜು ಮನಿ ಅಂಟಿ ಅದಾರಲ್ಲ, ಅವ್ರ ಕಡೆ ಹೋಗ್ಬಾರ್ದು ಹೋಗ್ಬಾರ್ದು ಅಂತ ಹೇಳಾಕತ್ತೇನಿ ಏನ?
ಹ್ಮ್ ಹಾ
ಇಲ್ಲೇ ಕುಂದರಿ ಒಳಗೆ, ನಿಮ್ಗೆ ಚಾಕ್ಲೇಟ್ ಕೊಡಿಸ್ತೇನಿ.
ಹ್ಮ್ ಕೊಳಸ್ತಾನವ, ನೀವು ಇಲ್ಲೇ ಒಳಗ್ ಕುಂದ್ರಿ, ಈ ಕಡೆಯಿಂದ ಆ ಕಡೆ ಆ ಕಡೆ ಹೋಗಿ ಮಾತಾಡ್ಕೊಂಡ್ ಕುಂದಿರ್ತಾನ
ಒಟ್ಟ ಹೊರಗೆ ಹೋಗಕ್ ಹೋಗ್ಬೇಡ್ರಿ ಇಬ್ರು. ಇರ್ಲಿ ಬಾರ, ಎಷ್ಟು ಮಾತಾಡ್ತಿ ಬಾ ಹೋಗುನಿಗ, ಲೇಟ್ ಆಗತೈತಿಲ್ಲೋ.
ನಡಿ. ಅಯ್ಯ ಚಪ್ಪಲ.
ಎಲ್ಲದ ಚಪ್ಪಲ್ ಇಲ್ಲೇ ಅದಾವಲ್ಲ.
ಹ್ಮ್
ಏ ನಿಮ್ಮವ್ವ ಸಿಟ್ನ್ಯಾಗ ಚಪ್ಪಲ್ ಮರ್ಯಾತಾಳ, ಏನ್ ಮಾಡುದು?
ಹ್ಮ್ ಬಿದ್ದಿವಾ ಹುಷಾರ, ಮತ್ತ ಅತ್ತಾಗಿತ್ತಾಗ ನೋಡ್ಬೇಡ.
ಇಲ್ಲ ಬಾರ, ನೀ ಬರೇ ಬಾಜು ಮನಿಯವ್ರದ್ದು ಚಿಂತೆ ಅಲ್ಲ ನಿಂಗ.
ಹಾ ನಾ ಬಾಜು ಮನಿ ಹೇಳ್ದೆ ನಿಮಗೀಗ, ಯಾಕ ನಿಮ್ಗ ಆ ಕಡೆನ ಇದಾಗತ್ತಿತ್ತಲ್ಲ?
ಇಲ್ಲ ಹೇಳಿದೆ ನಾ ಆಜು ಬಾಜು ಮನಿ ಅಂತೇಳಿ.
ಸ್ವಲ್ಪ ಏನಾರ ಅಂದ್ರ ಬಾಜು ಮನಿ ಬಾಜು ಮನಿ ಅಂತಿರಲ್ಲ ನೀವ.
ಇಲ್ಲ ಕುಂದ್ರ, ಲೇಟ್ ಆಕೈತಿ ಕುಂದ್ರ.
ಮಾತ್ ಎತ್ತಿದ್ರ ಆಕಿ ಸುಬ್ಬಿ ಮಾತ್ ತೆಗಿತಾನ. ಕುಂದ್ರವ ಗಟ್ಟಿ ಹಿಡ್ಕೊಂಡೆ, ಮತ್ತೆ ಎಲ್ಲಾರ ಹಲ್ ಕಿಸ್ಕೊಂಡ್ ಕುಂತಿಗಿಂತಿ ಮತ್ತೆ ನಿಮ್ಮ ಅಪ್ಪಾಗತ್ತೆ. ಇದೊಂದ ಸ್ಕೂಟಿ ನೋಡಿದ್ರೆ ಇಷ್ಟು ಎತ್ತರ ತಗೊಂಡಾನ, ಗಟ್ಟಿ ಹಿಡ್ಕೊ.
ಗಟ್ಟಿ ಹಿಡ್ಕೊ ಅವ. ಹಾ ಈಗ ಮೊದ್ಲೆಲ್ಲಿ ಮಾರ್ಕೆಟ್ ಹೋಗುನು ಸಂತ.
ಹ್ಮ್ ಮಾರ್ಕೆಟ್ ಬೇಡ್ರಿ, ಮಕ್ಕಳಿಗೆ ಗೋಬಿ ತಿನ್ಸುನ್ ಫಸ್ಟ್.
ಹಾ ಆಯ್ತು
ಈಕಿಗೆ ಗೋಬಿ ಬೇಕಂತ, ಈಕಿಗೆ ನೂಡಲ್ಸ್ ಬೇಕಂತ. ಹಾ
ಆಯ್ತು ಆಯ್ತು ಅಷ್ಟ ಮಾಡೋಣ.
ಮತ್ ನಂಗೆ ಎಗ್ ರೈಸ್ ಕೊಡಸ್ರಿ ತಿನ್ನಾಕ.
ಎಗ್ ರೈಸ್
ಹಾ ಎಗ್ ರೈಸ್ ಕಬಾಬ್ ಕೊಡಸ್ರಿ ಮತ್ತ.
ಆತು.
ನಾ ಇವತ್ತು ಅಡಿಗೆ ಮಾಡೋದಿಲ್ಲ ಮತ್ತೆ ಮನೆ.
ಮಮ್ಮಿ, ಯಪ್ಪಾ, ಅಮ್ಮಿ,
ಯಾಕ್ಲೇ ಏನಾತ?
ಕಾಲಿಗೆ ಪೆಟ್ ಮಾಡ್ಕೊಂಡ್ ಬಂದೆ.
ಖಾಲಿ ಪೆಟ್ಟ ಹಚ್ಕೊಂಡಿ
ಹ್ಮ್
ಯಾಕ್ಲೇ ಏನಾತ?
ಅಲ್ಲಿ ಪೆಟ್ ಮಾಡ್ಕೊಂಡ್ ಬಂದೆ,
ಯವ್ವಾ ನನ್ನ ಅವ್ವ, ನೀನ ನಿನ್ ಹೆಂಗ ಏನೋ ಗೊತ್ತಾಗಂಗಿಲ್ಲ ಅವ್ವ. ಏನ್ ಮಾಡ್ಕೊಂಡಿಲ್ಲ ಈ ನಮ್ಮನೆಯ?
ಅಲ್ಲಿ ಬಿದ್ದೆ.
ಬಾ ಇಲ್ಲೇ ಕುಂಡ್ರ ಬೈ. ಹೆಂಗ್ ಬಿದ್ದೀವ? ಹಾ ಹೆಂಗ್ ಬಿದ್ದಿ ಇಲ್ಲಿ ಕುಂಡ್ರಿಲ್ಲ? ವಾಗಾತ ಅಡ್ಡಾಡ್ಬೇಕಂತ ಗೊತ್ತಾಗುಲ್ಲ ನಿನಗ? ಹಾ ಯಾ ನಮನೆ ಪೆಟ್ಟು ಹಚ್ಕೊಂಡಿ ಅವ್ವ, ಉರಿ ಆತತಿ.
ಹ್ಮ್
ವಾಗಾತ್ಲಿ ಇರ್ಬೇಕು ಅಂತ ಗೊತ್ತಾಗುಲ್ಲ ಯಾವನ್ಯ? ಸಣ್ಣಾಕಿ ನೀನ ಹೊಳ ಮಳ ಹೇಳ್ಸ್ಕೋಕ ಸಮಾಧಾನ ಸಮಾಧಾನ ಬರಕ್ ಆಗುದಿಲ್ಲ. ಮನುಷ್ಯ ಅಂದ್ರ ಯಾರು ನಿನಗ ಹೆಂಗ ಏನ ಗೊತ್ತಾಗಂಗಿಲ್ಲ? ಒಂದ್ ಸ್ವಲ್ಪ ತಲ್ಯಾಗ ಬುದ್ಧಿ ಇಟ್ಕೊಂಡ್ ಅಡ್ಯಾಡ್ ಸಣ್ಣ ಕೆಲವ ನೀನ. ಏನ ಹೆಂಗ ಏನಾದ ತಿಳ್ಕೊ. ಕೈಯಾಗ ಒಂದ್ ರೂಪಾಯಿ ರೊಕ್ಕಿಲ್ಲ ಅಂತದ್ರಾಗ ಈ ನಮನಿ ಮಾಡ್ಕೋತ ಕುಂತ್ರ ಎಲ್ಲಿಂದ ತರು ನಿನಗ?
ಜೀವನ ಅಂತಂದ್ರ ತಂಗಿ ಹಗರಾನಿಲ್ಲ. ಏನೇ ಒಂದ್ ರೂಪಾಯಿ ಹೊಟ್ಟೆ ಕೂ ತಿನ್ನಾಕ ನಮ್ ಕೈ ರೊಕ್ಕಿಲ್ಲ, ನಾವ್ ದುಡಿಲಿಲ್ಲ ಅಂತಂದ್ರ ಈ ನಮೂನಿ ಮಾಡ್ಕೊಂಡು ಯವ್ವ ನನಗರ ನಿನ್ ಸಂಬಂಧ ಸಾಕಾಗತ್ ನೋಡುವ.
ಬಾ
ಯಾಕ್ರಿ ಅಕ್ಕಾರ ಏನಾತ?
ನೋಡ್ರಿ ಅಣ್ಣ, ಇಲ್ದ ಬಿದ್ದು ಪೆಟ್ಟ ಹಚ್ಕೊಂಡ್ ಬಂದಾಳ ಈ ನಮನಿದ.
ಅಯ್ಯೋ ಏನ್ ಮಾ ಎಲ್ಲಿ ಹೋಗಿದ್ದಿ, ಏನಾತಿದ?
ಸ್ಕೂಲಿಂದ್ರ ಬರೋ ಮುಂದ್ ಬಿದ್ದ.
ಸ್ವಲ್ಪ ಹುಷಾರ್ ನೋಡ್ಕೊಂಡು ಅಡ್ಡಾಡ್ಬೇಕ, ಹಂಗೆಲ್ಲ ಮಾಡಿದ್ರಿ ಹೆಂಗೀಗ?
ಒಟ್ಟ ಗಂಡ್ ಹುಡುಗ ಮಾಡ್ದಂಗ ಮಾಡ್ತಾಳ ನೋಡ್ರಿ. ನನಗರ ಸಾಕ್ ಸಾಕಾಗ್ಬಿಟ್ಟತ್ ನೋಡ್ರಿ ಅನ್ನಿಕ್ಕೆ ಸಂಬಂಧ.
ಇಲ್ರಿ ಅಕ್ಕಿಗೂ ಸಣ್ಣಕದಾಳ, ಅಷ್ಟ್ ಬುದ್ಧಿ ಇಲ್ಲ.
ಏನ್ ಸಣ್ಣಕ್ ಬಿಡ್ರಿ, ನನ್ಕಿಂತ ಎತ್ತರದಾಳ, ಹೆಂಗ ಏನನ್ನೋದು ಗೊತ್ತಾಗುದಿಲ್ಲ.
ಒಂದ್ ಸ್ವಲ್ಪ ಔಷಧ ಅದು ಹಚ್ಬೇಕಿಲ್ರಿ
ಅಳ್ತಾಳ ಅಷ್ಟಕ್ಕಿಟ್ಟಕ ಎಷ್ಟ್ ಹೇಳ್ರು ಕೇಳುದಿನ ಇಲ್ಲ. ಈ ನಮ್ಮನಿ ಮಾಡ್ಕೊಂಡ್ ಬರ್ತಾಳ ನೋಡಿಲ್ದ.
ಮನ್ಯಾಗ, ಔಷಧ ಅದು ಐತಿಲ್ರಿ?
ಮಲ್ಲಾ ಮತ್ತೆ ಏನಿಲ್ಲ ಅನ್ನ. ಹ್ಮ್
ಇಲ್ರಿ, ನಾ ನೋಡ್ತೇನೆ ತಡ್ರಿ. ಏ ಗೌರಿ ಬಾ ಇಲ್ಲಿ, ಬಾ ಲಘು ಬಾ. ಪಾಪ ಹುಡುಗಿಗೆ ಏನೋ ಬಿದ್ದು ಪೆಟ್ಟು ಹಚ್ಕೊಂಡ್
ತಾನ ಚರ್ಮ ಹೊಟ್ ಮಾಡ್ತಾವ.
ಹ್ಮ್
ಬಂದಾಳ, ಸ್ವಲ್ಪ ಮಲಾಮಿತ್ತಲ್ಲ ನಮ್ಮ ಮನ್ಯಾಗ ಕೊಡೋಗದ.
ಮಲಾಮ ಮಲಾಮ್ ನಮ್ಮ ಮನ್ಯಾಗಿಂದ ಮಲಾಮ್ ಅವ್ರು ಕೊಡುನು.
ಹುರಿದಿರ್ಬೇಕಲ್ಲ ಬಾಳ.
ಏ ಆ ಹುಡುಗಿ ಸಾಲಿಗೆ ಹೋಗಿದ್ಲ, ಏನೋ ಪೆಟ್ಟು ಹಚ್ಕೊಂಡ್ ಬಂದಾಳ, ಸ್ವಲ್ಪ ಮಲಾಮ್ ಕೊಡೋದು ಭಾಳ ಇದಾಕಿ.
ಹಾ, ಇವತ್ತು ಮಲಾಮ್ ಕೇಳ್ತಾರ, ನಾಳೆ ನಿನ್ ಕೇಳ್ತಾರ, ನಾಳೆ ನಮ್ಮ ಮನೆ ದೋಚ್ಕೋತಾರ, ನಾಳೆ ಮನೆ ಮಂದಿ ಎಲ್ಲಾ ಅವ್ರಿಗೆ ಮಾಡ್ಕೋತಾರ.
ಏನ್ ಹೇಳಾತಿ, ನಾ ಏನ್ ಹೇಳಾತಿ ನಿಂಗ?
ಏನ್ ಹೇಳತ್ತೀನಿ? ನಾ ಕರೇನ ಹೇಳಾಕತ್ತೀನಿ ನಾನು. ನಿನಗೆ ಹೇಳುದ ಅಕ್ಕಿಗೆ ಹೇಳ್ತೀನಿ. ಏನ ನಿನ್ನ ಮಕ್ಕಳಿಗೆ ಏನಾರ ನೋವಾದ್ರ ನಮ್ಮ ಮನೆಗಿಂದ ಮಲಾಮ್ ಬೇಕಾ ನಿನಗ? ಊರ್ ಬಿತ್ರಿ ನನ್ನ ಗಂಡನ ಬೇಕಾ ನಿನಗ? ಮಲಾಮ್ ಕೇಳಕ ಅದು ಕೇಳಕ.
ನಾ ಅವ್ರಿಗೆ ಕೋಡ್ ಅಂತ ಅಂದಿಲ್ರಿ ವೈನಿ, ಎದಕ್ ಬಾಯಿ ಬಂದ ಮಾತಾಡಕತ್ತೀರಿ?
ಅವ್ರು ಕೋಡ್ ಅಂತ ಅಂದಿಲ್ಲ, ನಾನ ಸ್ವಲ್ಪ ಹುಡುಗಿಗೆ
ಹೌದಪ್ಪ, ಯಾರಿಗೇನಾರ ಆತಂದ್ರ ಓಣ್ಯಾಗ ನಿನ್ ಜೀವ ಮರ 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 ಅನಸುತ್ತಲ್ಲ. ಯಾರಿಗಾರ ನೋವು ಆತಂದ್ರ ಅದು ಗಂಡ ಇಲ್ಲಾರ್ಗ ಗಂಡ ಇಲ್ಲಾರ್ಗ ಹೆಂಡತಿಗೆ ಮಕ್ಕಳಿಗೆ.
ವೈನಿ ಚೆನ್ನಾಗ್ ಮಾತಾಡ್ರಿ ನೀವು.
ಚಂದಾಗ ಮಾತಾಡತೀನಿ, ನೀ ಚಂದಾಗ ಮಾತಾಡ.
ಹಲ್ಲಿಗೆಮ್ ಸಲಿಗೆಮ್ ಹಲ್ಲಿಗೆಮ್ ಸಲಿಗೆಮ್ ಗಲ್ಲಿಗೆಮ್ ಗಂಡಿಲ್ಲ ಗಂಡಿಲ್ಲ ಅಂದ್ರ
ಏನ್ ಹಲ್ಲಿಗೊಮ್ಮೆ ಸಲಿಗೊಮ್ಮೆ ಗಂಡ ಹೆಂಡತಿ ಒಳಗ್ ಮಧ್ಯೆ ನಿಂದೇನ? ನಿಂದ ಏನಾರ ನಿನ್ ಮಗಳಿಗೆ ಏನಾರ ನಿನ್ ಕಡೆ ನಿನ್ ಮನ್ಯಾಗ ಇಟ್ಕೋಬೇಕ.
ನಾನ ಅವ್ರನ್ನ ಕರ್ದಿಲ್ರಿ ಅಣ್ಣ, ನಾನ್ ನಿಮ್ಮನ್ನ ಕರ್ದೇನೇನ್ರಿ?
ಅವ್ರು ಕರ್ದಿಲ್ಲ ನಂಗೆ.
ಏ ನಿಸುಕುದ್ರ.
ಅವ್ರ ನಾನ ನನ್ ಮ ನಾ ಹೇಳುದ್ ಕೇಳ್ರಿ ವೈನಿ, ನಾನ ನನ್ ಮಗಳು ಬಿದ್ದ್ ಬಂದ ಅಂದ್ಲೆ ಕಾಲ ನನ್ ಮಗಳ್ ನೋಡಾಕತ್ತೀನಿ ನಾನ. ಅವ್ರಾಗ್ಲೇ ಬಂದ್ ಕೆಸ ಏನಾಗೈತೆ ಅಂತ ಕೇಳಿದಾರ. ನೀವ್ ಮಾತ್ ಮಾತ್ಕೆ ಮಾತ್ ಮಾತ್ಕೆ ನನಗ ಮನ್ಸಿಗ್ ನೋವ್ ಮಾತಾಡಕ್ ಹೋಗ್ಬೇಡ್ರಿ.
ಹ್ಮ್, ನಿನಗೂ ಮನ್ಸಿಗೆ ನೋವು ಆಗ್ತೈತಿ ಹೌದಲ್ಲ? ನಿನಗ್ ಮನ್ಸಿಗೆ ನೋವು ಆಗಂಗಿದ್ರೆ ಯಾಕೆ ನಮ್ಮ ಓಣಿಗ್ ಬಂದ್ ಮನಿ ಹಿಡಿತಿದ್ದಿ ನೀನ?
ಮನಸ್ಸಿಗ್ ನೋವ್ ಆಗಾಕ
ಹೋಗ್ತಿದ ಕಡೆ.
ಓಣಿಗ್ ಬಂದ್ರ ಏನ್ ದೊಡ್ಡ ತಪ್ಪಾತ್ರಿ ವೈನಿ?
ಹಾ,
ನಾವೇನ್ ನಿಮ್ ಮನಿಗ್ ಬರ್ತೀವಿ? ನಮ್ ಮನ್ಯಾಗ ನಾವ್ ಉಪವಾಸ ಇರ್ಲಿ ತಿನ್ಲಿ, ನಮ್ ಮನ್ಯಾಗ ನಾವ್ ಇರ್ತೀವಿ, ನಿಮ್ದೇನ್ರಿ?
ನಮ್ಮ ನಮ್ಮ ಮನಿಗ್ ಬರುದಲ್ಲ, ನಮ್ಮ ಓಣಿಗ್ ಬಂದ ಬಾಳ ದೊಡ್ಡ ತಪ್ಪು ಮಾಡಿರಿ ನೀವ. ಏನ ಇನ್ನೊಬ್ಬರ ಗಂಡ್ಕೊಳ್ಬೇಕಾಗ್ಯಾರ ನಿಮಗ.
ಓಣ್ಯಾಗ ಇದ್ರೆ ಏನಾತ್ರಿ? ನಮ್ ಪುರ್ತಕ್ ನಾ ಇರ್ತೇನೆ. ಚೆನ್ನಾಗ್ ಮಾತಾಡ್ರಿ ವೈನಿ, ಬಾಳ ಮಾತಾಡಕತ್ತೀರಿ ನೀವ.
ಕೈ ತಳಗ್ ಮಾಡಿ ಮಾತಾಡ.
ಅನ್ನಿಸ್ಕೋತೈತ್ ಅನ್ನಿಸ್ಕೋತೈತ್ ಅಂದ್ರ ಮನುಷ್ಯ ಹೊಳ ಮಳ ಅನ್ಸ್ಕೊಳಂಗಿಲ್ಲ, ನಮ್ಗೂ ಕಿಮ್ಮತ್ ಐತಿ.
ಹೌದ್ವಾ, ಬಹಳ ಕಿಮ್ಮತ್ ಐತಿ ನಿಮಗ.
ಏ ಏನ್ ಮಾತಾಡತ್ತೀನಿ, ಬಾಯಿಗೆ ಬಂದಿದ್ದೆ ಹೇಳುದ ಇಲ್ಲ, ಸ್ವಲ್ಪರ ಮರ್ಯಾದೆ ಕೊಡೋರ್ಗೆ. ಏನ್ ಗಂಡ ಇಲ್ಲ ಅಂತೇಳಿ ಬಾಯಿಗೆ ಬಂದಿದ್ದೆ ಮಾತಾಡ್ದೇನೆ
ಅಬ್ಬಾ, ನೀವು ಅಕ್ಕಿಂದ ಸಪೋರ್ಟ್ ಮಾಡ್ಕೊಂಡಂಗ ಮಾತಾಡತ್ತೀರಿ ನೀವ.
ಸಪ್.
ಹೌದ್ರಿ ನೀವ. ಅದಕ್ಕ ನಮ್ಮ ಮನ್ಯಾಗ ಯಾಕೆ ಜಗಳ ಹತ್ತಾಕತೈತ್ ಅಂದ್ರೆ ಇಕ್ಕಿನಿಂದ ಬಿತ್ರಿಯಿಂದ ಆಗತೈತ್ ನಂಗ.
ಅಲ್ಲ, ನಿಮ್ ಮನ್ಯಾಗ
ನಿನ್ನಿಂದ ನನ್ ಗಂಡ ಬಂದ ಜಗಳ ಆಡಕತ್ತಾನ ನನ್ ಜೊತೆ.
ನೀವ್ ಇಬ್ರು ಗಂಡ ಹೆಂಡತಿ ಜಗಳ ಮಾಡಿದ್ರ ನಾ ಏನ್ ಮಾಡ್ಲ್ರಿ? ನಾ ಏನ್ ನಿಮ್ ಮನೆ ಕಡೆ ಬರಾಕಿ ಬೆಳಗಿನ ಸಂಚಾನ ಯಾರ್ದಾರ ಮನ್ಯಾಗ ಬಾಂಡೆ ತೊಳ್ದ್ ತಂದ ನನ್ನ ಮನ್ಯಾಗ ನನ್ನ ಮಗಳ ನಾವ್ ಅದೀವಿ, ನಿಮ್ ಮನೆಗೆ ಏನ್ ಬರ್ತೀವಿ ಮಾಡ್ತೀವ ನಾವ?
ನೀ ಬರೋಕ್ಕಿಂತ ಮುಂಚೆ ನನ್ ಗಂಡ ಪ್ರೀತಿಯಿಂದನೇ ಇದ್ದ. ನೀ ಬಂದಾದ್ಮೇಲೆ ಎಲ್ಲಿಂದ ಚಳಿ ಒಕ್ಕರ್ಸ್ಕೊಂಡೇನ ನಮ್ಮ ಓಣ್ಯಾಗ? ನನ್ ಗಂಡ ಪ್ರೀತಿಯಿಂದಿಲ್ಲ ಒಂದ್ ದಿನಾನು.
ಏ ಏನ್ ಮಾತಾಡತ್ತಿ? ಸ್ವಲ್ಪ ಅರಿವು ಐತಿಲ್ಲ ನಿಂಗ? ಅಕ್ಕಿನೂ ಒಂದ್ ಹೆಣ್ಣ, ನೀನು ಒಂದ್ ಹೆಣ್ಣ. ಒಂದ್ ಹೆಣ್ಣಿನ ಬಗ್ಗೆ ಈ ಟೈಪ್ ಮಾತಾಡ್ತಾರ ಯಾರ?
ಆಂಟಿ, ನೀವೇನ್ ಮಾತಾಡಕತ್ತೀರಿ? ನಮಗ ನಮ್ಮಪ್ಪ ಇಲ್ದೇ ಇರ್ಬೋದ, ಬಟ್ ನಮ್ಮ ಮಮ್ಮಿ ಅಂತ ಕೆಲಸ ಯಾವತ್ತೂ ಮಾಡಲ್ಲ. ಏನಾದ್ರಿ ತಿಳ್ಕೊಂಡ್ ಮಾತಾಡ್ರಿ ನೀವು ಇನ್ನೊಂದ್ಸತೆ.
ಗಂಡ ಇಲ್ಲ ಅಂತಂದ್ರ ಯಾವ ಹೆಣ್ಣುನು ಮತ್ತೊಬ್ಬ ಗಂಡ್ಮಗನ್ ನೋಡಂಗಿಲ್ರಿ ವೈನಿ. ಆಜು ಬಾಜು ಇರೋರ್ ಎಲ್ಲಾರ್ನು ಅಣ್ಣ ತಮ್ಮದಂಗ್ ನೋಡ್ತೀವ್ರಿ ನಾವ. ಕಟ್ಕೊಂಡ್ ಗಂಡನ್ ಜೊತೆನ ನೆಟ್ಗ ನಾವ ಒಂದ್ ದಿನ ನೆಟ್ಗ ಮಾತಾಡಿದ್ ಗೊತ್ತಿಲ್ಲ ಅಂತದ್ರಾಗ ನಿಮ್ ಗಂಡನ್ ಜೊತೆ ಏನ್ ಮಾತಾಡೋಣ್ರಿ ನಾವ? ಒಂದ್ ದಿನ ಸುಮ್ಮಕ್ಕಿರಿ, ಎರಡ್ ದಿನ ಸುಮ್ಮಕ್ಕಿರಿ ಅಂತಂದ್ರ ಬಂದ್ ಆರ್ ತಿಂಗ್ಳಾತ್ರಿ, ಒಂದ್ ದಿನ ನೆಟ್ಗ ಮಾತಾಡ್ಲಿಲ್ಲ. ಬರೀ ಬಾಯಿಗ್ ಬಂದಾಗ ಮಾತಾಡ್ತಿರಲ್ರಿ. ಒಂದ ಬೈತಿರೋ ಎಡ್ಡ ಬೈತಿರೋ ನೀವ. ಹೊರಗ್ ಬಂದ್ರ ಸಾಕ್ ಆಕಿ ಅಂತಾಕಿ ಆಕಿ ಇಂತಾಕಿ ಆಕಿ ಹಂಗದಾಳ ಹಿಂಗದಾಳ ಅಂತೀರಿ. ನಮ್ದು ಹೆಣ್ ಜನ್ಮ ಐತ್ರಿ ವೈನಿ. ಹಾ, ನಿಮ್ ಗಂಡನ್ನ ಯಾವತ್ತು ಕೆಟ್ಟ ದೃಷ್ಟಿಯಿಂದ ನೋಡಿಲ್ರಿ ನಾನ. ಅಣ್ಣ ಅಂದ ಮಾತ್ ಹೇಳಂಗಿಲ್ಲ. ಪ್ರತಿ ಸಲ ನನ್ನ ಅಂತ್ಯಕ್ ಬಂದಾಗ ಅಕ್ಕ ಅಂತ ಅನ್ನವ. ನನಗ ಅಕ್ಕನ್ ಸ್ಥಾನ ಕೊಟ್ಟಾನ ಅವ. ಅಕ್ಕ ಅನ್ನುವಾಗ ಮನಸ್ ತುಂಬಿ ಬರ್ತೈತ್ರಿ ನನಗ. ನೀವ್ ಅಂತದ್ರಾಗ ಮಹಾತ್ಮತಿಗೆ ಆಕಿ ಜೋಡಿ ಸಂಬಂಧ ಐತಿ, ಆಕಿ ಜೋಡಿ ಸಂಬಂಧ ಐತಿ ಅಂತಂದ್ರ ನಾ ಏನ್ ಹೇಳಲಿ ವೈನಿ ನಿಮಗ? ನಾ ಏನಂತಾರ ಹೇಳಿ? ನಿಮ್ ಕೈ ಮುಗಿತೇನ್ ವೈನಿ, ಆ ಮಾತ್ ಅನ್ನಕ್ ಹೋಗ್ಬೇಡ್ರಿ ನಂಗ್ ಹೊಳ್ಳ ಮಳ. ನಂದು ದುಡದ ನಾ ತಿಂತೇನ್ರಿ. ಅಣ್ಣನ್ ಏನ್ರು ಹಿಂಗ್ ಮಾಡಿದ್ದಕ್ಕ ಎಲ್ಲೋ ಒಂದ್ ಕಡೆ ಇದ್ರಾತಂತ ಹೇಳಿ ಊರ್ ಬಿಟ್ಟು ಒಂದ್ ಕ್ಯಾಸ್ ಇಲ್ಲಿ ಬಾಡಿಗೆ ಮಾಡ್ಕೊಂತ ಇಲ್ಲಿ ಮನ್ಯಾಗ ಅದೇನ್ರಿ. ಅದಕ್ಕೂ ಕಲ್ ಹಾಕ್ಬೇಡ್ರಿ, ನಿಮ್ ಕೈ ಮುಗಿತೇನಿ. ನಮ್ಮಿಂದ ಏನಾರ ತಪ್ಪಾಗಿದ್ರೆ ಹೇಳ್ಬಿಡ್ರಿ. ಆದ್ರ ಮಾತ್ ಮಾತಿಗೂ ಮಾತ್ ಮಾತಿಗೂ ಕೆಟ್ಟ ಹೆಂಗ್ಸ ಕೆಟ್ಟ ಹೆಂಗ್ಸ ಅಂತ ಅಣ್ಣಕ್ ಹೋಗ್ಬೇಡ್ರಿ ನನಗ, ನಿಮ್ ಕೈ ಮುಗಿತೇನಿ.